ಮೌ ಕೆಂಚಮ್ಮ, ಕೆಂಚಮ್ಮ, ಕೆಂಚಮ್ಮ. ಇದೆ ಜಯಮ್ಮ ಮನೆ ಮುಂದೆ ನಿಂತ್ಕೊಂಡವ್ರೆ. ವಾ, ಯಾವೂರು ಯಜಮಾನರು? ಇಲ್ಲೇ ಪಕ್ಕದೂರು. ಏನು ಸಮಾಚಾರ? ಜಯಮ್ಮನ ಮನೆ ಮುಂದೆ ನಿಂತ್ಕೊಂಡ್ಬಿಟ್ಟಿದ್ಯಾ? ಹಾಂ, ಜಯಮ್ಮನ ಎಮ್ಮನ ಹೆಸರು? ಹ್ಞೂ, ಅಮ್ಮನ ಮದುವೆ ಆಗ್ಬೇಕಂತ ಬಂದಿದ್ದೀನಿ. ಅಯ್ಯೋ, ನಾನಿರೋವಾಗ ನೀನು ಜಯಮ್ಮನ ಮದುವೆ ಆಗಿ ಬಂದಿದ್ಯಾ? ಹಾಂ, ನಡಿ ಇಲ್ಲಿಂದ, ಜಾಗ ಮಾಡಿ ಇಲ್ಲಿಂದ. ಯಾರು ನೀನು ಮದುವೆ ಆಗ್ತೀಯ ಜಯಮ್ಮನ? ನಾನು ಮದುವೆ ಆಗೋನು ಜಯಮ್ಮನ. ನಾನು ಮದುವೆ ಆಗಿ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ. ಜಯಮ್ಮ, ಜಯಮ್ಮ. ಅದಾವ ನಾನು ನಮ್ಮ ಮನೆ ಬಾಗ್ಲಾಗ ಬಡ್ಕೊಂತ ಇರೋಣ. ಯಾರದ? ಜಯಮ್ಮ, ನಾನು ನಾನು. ಅಯ್ಯೋ ನಿನ್ ಪಾಸ್ಕುಲ, ಇದೇ ನಮ್ಮ ಮನೆ ಗಂಟೆ ಹುಡ್ಕೊಂಡ್ ಬಂದಿದ್ಯಾ? ಏನೋ ನಿಂಗೆ ಬಂದಿರೋದು? ಜಯಮ್ಮ, ನೀನು ಅವನ ಮದುವೆ ಆಗ್ಯಾ, ನಾನು ಮದುವೆ ಆಗ್ಯಾ ಹೇಳು. ನಾನು ಯಾವಾಗ ಹೇಳಿದ್ನಿ ನಿಮ್ಮಿಬ್ಬರನ್ನೂ ಮದುವೆ ಆಗ್ತೀನಿ ಅಂತ? ಹಾ, ಬೀಳ್ಬೇಕಾ ಇಬ್ಬರಿಗೂ ಪರ್ಕೆಟ್ಗಳು? ಬಿಟ್ಟಿದ್ದೀನಿ ಅಂದ್ರೆ ಓಡ್ಬಿಡ್ಬೇಕು ಹಿಂದಕ್ಕೆ ತಿರ್ಗಿ ನೋಡಿದಿರಾ. ಲೈ ಮುಸ್ಲೇನೆ, ಏನೋ ಬಂದಿರೋದು ನಿಂಕ? ನಾಳೆ ನಾಳೆದ್ದು ಗುಣಕ್ಕೆ ಹೋತೀಯಾ? ಹಾ, ನಮ್ಮನೆ ಬಾಗ್ಲಾಗ ಬಂದು ನನ್ನ ಮಾನ ಮರ್ಯಾದೆ ತೆಗಿತಾ ಇದೀಯ? ನಡಿಯಾ ನಡಿಯಾ. ಏನ್ ಜಯಮ್ಮ, ನಾಟಕ ಆಡ್ತಾ ಇದೆಯೇನಾ? ಹಾ, ಯಾರು ಮುಸ್ಲಾನ? ಯಾರು ಮುಸ್ಲಾನ? ಏನ್ ನಿಮ್ಮ ಮನೆಗೆ ಬಂದಿರೋದ? ನೀನು ಹೇಳ್ದೆ ಸುಮ್ ಸುಮ್ಮನೆ ಬಂದ್ಬಿಡ್ತಾನ? ಹಾ, ಯಾರು ಕೇಳುತ್ತೆ ಯಾವನು ಅಂತ? ಲೈ ನಡಿ ನಡಿ ಇಲ್ಲಿಂದ. ಇಲ್ಲ, ನಿನ್ನ ಮದುವೆ ಮಾಡ್ಕೊಂಡೆ ನಾನು ಕರ್ಕೊಂಡು ಹೋಗೋದು. ಬಾ ಹೋಗೋಣ, ಬಾ ಹೋಗೋಣ. ಅಲ್ಲೇ ದೇವಸ್ಥಾನ, ನಮ್ಮ ದೇವಸ್ಥಾನವ ತಾಳಿ ಕಟ್ತೀನಿ ಬಾ, ನಮ್ಮ ಅನ್ಕೋಗೋಣ ಬಾ. ನಮ್ಮ ಅಪ್ಪನ ಐದು ಮದುವೆ ಆಗ್ಬಿಟ್ಟವನೆ, ನಂಗೆ ಮದುವೆನೇ ಮಾಡಿಲ್ಲ. ಬಾ ಹೋಗೋಣ, ಬಾ ಬಾ ಹೋಗೋಣ. ನಡಿಯ ಇಲ್ಲಿಂದ, ನಡಿ ಇಲ್ಲಿಂದ. ಅಯ್ಯೋ, ಇವನು ಯಾವ ನೀವು ಹಿಂಗೆ ಬಂದು ಬಂದು ಕೈ ಇಟ್ಕೊಂತಾನೆ? ಬಾ ಕೃಷ್ಣಪ್ಪ, ಯಾರ ಯಪ್ಪ ನಂಗೆ ಕಳ್ಸಪ್ಪ. ಜಯಮ್ಮ, ಓಯ್ ಮದುವೆ ಮಾಡ್ಕೊಂಬಿಡು ಜಯಮ್ಮ, ಮದುವೆ ಮಾಡ್ಕೊಂಬಿಡು. ನೀನು ಏನು ಮಾಡ್ತೀಯ? ಅವನಾಸ್ತಿನೂ ಬರ್ತದೆ, ನಿನ್ನ ಆಸ್ತಿನೂ ಇಲ್ಲದೆ ಆರಾಮಾಗಿ ರಾಣಿ ಇದ್ದಂಗೆ ಇರ್ಬಾರ್ದು ನೀನು. ಮದುವೆ ಮಾಡ್ಕೊ ಜಯಮ್ಮ, ಮದುವೆ ಮಾಡ್ಕೊ. ನಾನು ನಿನ್ನ ಮೇಲೆ ಬೆಂಬೆ ಕಂಡಿದ್ದೆ. ಏನೋ ನೋಡಿದ್ರೆ ಪಾಪ ನೀನು ಕಷ್ಟ ಆಗಿದ್ಯಾ. ಮುಸ್ಲಾನು ಏನೋ ಬೆಂಬಿಲ್ದ ನೀನು ಮದುವೆ ಮಾಡ್ಕೊಬೇಕಂತ ಮಾಡ್ಕೊಂಬಿಡು. ಓ ನಡೀತಿಲ್ಲ, ಕೋಲತ್ಕೊಂಡು ಬಿಲ್ಲ.
ಏನು ಇಷ್ಟೊಂದು ಜನ ನಿಂತವ್ರು? ಏನೋ ಮಾತು ಜಯಮ್ಮ?
ಅಯ್ಯೋ ನೋಡಪ್ಪ, ಈ ತಾತ ಯಾರೋ ಬಂದು ಮದುವೆ ಮಾಡ್ಕೊ ಮದುವೆ ಮಾಡ್ಕೊಂತಿದ್ದವನೆ.
ಇಲ್ಲ ಬಾಯ್ತಾ. ವಾ, ಅಯ್ಯಪ್ಪನ, ಅಯ್ಯೋ ಹುಚ್ಚಿಡ್ತಿರೋದು ಪಾಪ, ಒಳ್ಳೆ ಮನುಷ್ಯನು. ಅದೇನಾಯ್ತೋ ಏನೋ, ಇದಕ್ಕಿದ್ದಂಗೆ ಹುಚ್ಚಿಟ್ಬಿಟ್ಟದೆ. ಮದುವೆ ಆಗದೆ ಇಬ್ರು ಮಕ್ಕಳು ಅವ್ರೆ. ಯಾ ಹೆಂಗ್ಸನ್ನ ನೋಡ್ಲಿ, ಮದುವೆ ಮಾಡ್ಕ ಮದುವೆ ಮಾಡ್ಕಂತ ಇಂದು ಬೀಳ್ತಾನೆ. ಪಾವ್ ಏನಪ್ಪ?
ಏನಪ್ಪ, ನಿಮ್ಮ ಮನೆಗೆ ಯಾರೋ ಮದುವೆ ಆಗ್ತಿದ್ರು ಹೆಣ್ಮಕ್ಳವ್ರಾ? ನಾನು ಮದುವೆ ಆಗ್ಬೇಕಾ?
ಅಲ್ಲೇ ಒಂದು ಹುಡುಗಿ ಅವಳೆ, ನಡಿ ನೋಡಿಸ್ತೀನಿ, ನಡಿ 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 ನೋಡಿಸ್ತೀನಿ. ಹುಡುಗಿ ಚೆನ್ನಾಗಳೆ, ಮಾಡ್ಕೊಂಡು ನಡಿ.
ಹುಡುಗಿ ಅವಳೇನಾ? ಚೆನ್ನಾಗವಳೇನಾ?
ಹ್ಞೂ ಚೆನ್ನಾಗಳೆ, ನಡಿ ನಡಿ ಮಾಡಿಸ್ತೀನಿ ನಡಿ.
ಓ ಗೌಡ, ಇದೇ ನಿಂಗಂತ ಇದೆಯಾ ಮದುವೆ ಮಾಡಿಸಿ ನಡಿ ಅಂತ?
ಅಯ್ಯ, ನಾನು ಆ ಕಡೆಗೆ ಹೋಗ್ತಾ ಇದ್ದೀನಿ, ಹಂಗೆ ಗಾಡಿನ ಕೂತ್ಕೊಂಡಾಗ ಅವ್ರೂರಾಗ ಬಿಡ್ತೀನಿ ತಡಿ. ಪಾಪ ಇನ್ನು ಮುಂದಿನ ಊರಿಗೆ ಹೊರಟಿಗಿಟ್ಬಿಟ್ಟಾನು. ನಡಿ ನಡಿ, ಅಲ್ಲೇ ಒಂದು ಹುಡುಗಿ ಚೆನ್ನಾಗವಳೆ, ಅವಳು ಮಾಡಿಸ್ತೀನಿ ನಡಿ.
ಹಾ ಸರಿ ಪಾಪ. ಜಯಮ್ಮ, ಜಯಮ್ಮ. ಏನಪ್ಪ ಕೃಷ್ಣಪ್ಪ? ಜಯಮ್ಮ, ನೀನು ಹಿಂಗೆ ಒಂಟಿಗೆ ಇದ್ರೆ ಜನ ಎಲ್ಲ ಹಿಂಗೆ ತಪ್ಪು ತಿಳ್ಕೊಂಬಿಡ್ತಾರೆ. ಅದಕ್ಕೆ ನೀನು ಒಂದು ಮದುವೆ ಆಗ್ಬಿಡು. ನನ್ನ ಮಾತು ಕೇಳಿ ಜಯಮ್ಮ, ನಾನು ಏನು ಬಿಟ್ಟನು, ನೀನು ಗಂಡ್ಸತ್ತಲ್ಲ. ಹಾಂ, ಇಬ್ರು ಮದುವೆ ಆಗ್ಬಿಡ ನೋಡಿ ಜಯಮ್ಮ, ಚೆನ್ನಾಗಿದೆ ಜೋಡಿ. ಅಯ್ಯ ನಿಮ್ಮ ಅಕ್ಕ ಅಷ್ಟು ಬೆಂಕಿ.
ಹೋಗು, ಮನೆ ಇನ್ನಿಟ್ಟು ಗೊಳ ಅಂತ ಬಂದಿದ್ಲ, ನಾನು ನೋಡಿದ್ನೆ. ಅವಳನ್ನ ಸಾಕು ಹೋಗಿ ಫಸ್ಟ್ ಹೋಗಿ, ಕಂಡೋರೆನ್ಸ್ ಆಮೇಲೆ ಸಾಕಿಯ ಜಮ. ಅವಳು ಸಾಕ್ತೀನಿ, ನಿನ್ನೂ ಸಾಕ್ತೀನಿ, ಬಾ ಜಮ. ಹೋಗ್ ಹೋಗಿ, ಏನು ಉದ್ಯೋಗ ನೋಡೋಗು. ಏಮನ್ ಸರಿ ನೋಡು, ನಾನು ಏನ್ ಮಾಡಿದ್ರೆ ಕೇಳಲ್ಲ ನೋಡು. ಮನಗನ ಹೋ ಅಂತೇಳಿ ಅಲ್ಲಕ್ಕ ಕಟ್ಕೊಂಡಿರೋ ಗಂಡು ಅಂತ ಒಂದಿಸ್ಕೊ, ನೀರು ಕಾಯಿಸಲ್ಲ, ನೀರಟ್ಟಲ್ಲ, ಬೆನ್ನು ಉಜ್ಜಲ್ಲ. ಹಾ, ಇನ್ನೇ ಗಂಡು ಬಂದವನಂತ ಪ್ರೀತಿಯಿಂದ ಮಾತಾಡ್ಸಲ್ಲ, ತನ್ನ ಪಾಡಕ್ ನಾನು ಕೆಲಸ ಮಾಡ್ಕೊಂಡಿರ್ತಾಳೆ. ಇನ್ನು ಅವ್ನ ಮನೆಗಿರು ಅಂದ್ರೆ ಎಲ್ಲಿರ್ತಾನೆ? ಹಾ, ವಾ, ಇದೊಳ್ಳೆ ಚೆನ್ನಾಗದಲ್ಲ ಅಂಬುಜಿ. ಹಾ, ನೀನು ನಿಮ್ಮ ಯಜಮಾನ್ ಬಂದಿದ ತಕ್ಷಣ ಏನು ತಲೆ ಮೇಲೆ ಇಟ್ಕೊಂಡು ಮೆರವಣಿಗೆ ಮಾಡ್ತೀಯ? ಮರೆಯಲ್ಲ ನಿನ್ನ ಮೆರವಣಿಗೆ ಮಾಡ್ತೀಯನೇ? ಊಟ ಬೇಕಂದ್ರೆ ಕೇಳ್ತಾರೆ, ಈಗ ಕೊಡ್ತೀಯಾ? ಓ, ನಿಂದೊಳ್ಳೆ ಲೆಕ್ಕಾಚಾರ ಬಿಡಮ್ಮ. ಏನು ಅವನೇನು ಎಳೆ ಮಗುವ, ನೀರು ಕಾಯಿಸಿ ನೀರಟ್ಟಕ್ಕ ಬೆನ್ನುಜ್ಜು ಬಾ ಸಾವಿತ್ರಿ ಅಂತಂದ್ರೆ ಹೋಗು ಉಜ್ಜಲ್ಲ. ಅಯ್ಯೋ, ನಾನು ಇಬ್ಬರು ಗಂಡು ಮಕ್ಕಳು ಪಾಪ ಮಾಡೋರು ಬಿಡಕ್ಕ, ಒಳ್ಳೆ ಎಂಟಕ್ಕೆ ಸಿಕ್ಕಿಲ್ಲ. ಯಾಕೆ ಸುಮ್ಮನೆ ಮಾತಾಡೋದು? ಮಾತಾಡಿದ್ರೆ ನಾವು ಕೆಟ್ಟೋರು, ಯಾಕೆ ಮಾತಾಡ್ಬೇಕಮ್ಮ? ಎಲ್ಲ ನಿಮ್ಮ ಅಪ್ಪನ ಇವಾಗ ಎತ್ತೋದ್ನಂತ ನಿಮ್ಮ ಅಪ್ಪನ ಎಲ್ಲಂತ ಹುಡ್ಕೋದ? ಅಕ್ಕೋ, ಅವನ ಆವಾಗಿಂದ ಸರೋಜಿ ಸರೋಜಿ ಅಂತವನೆ, ಸುಮ್ ಸುಮ್ಮನೆ ಒಬ್ಬರ ಹೆಸರು ಹೇಳಲ್ಲ ಅವನು. ಕೂಗವಳ ಕೂಗಿತ್ತವಳನ್ನ ಇವತ್ತು ಗಾಶಲ್ಲಿ ಬಿಡ್ತೀನಿ ಅವಳ್ಕ. ಲೇ ಸರೋಜಿ, ಸರೋಜಿ ಬಾರ ಇಲ್ಲೇ. ಏನತ್ತೆ? ಲೇ ಶಿಕ್ಕೋನೆಲ್ಲ ಎಲ್ಲರೂ ಶಿಕ್ಕೋನ? ಅವಳು ಇದೊಳೆ ಸರೋಯ್ತಲ್ಲ ನಿಮ್ದು, ಶಿಕ್ಕೋನೆಲ್ಲ ಶಿಕ್ಕೋನೆಲ್ಲ ಅಂತ. ಲೇ ನಂಕೇನ್ ತಿಳಿದೋಗ, ನಂಕೇನ್ ತಿಳಿದೋಗ.
ತಿಳಿದಂದ್ರೆ ಅದಂಗಮ್ಮ? ಹಾಂ, ಮಗು ಹೇಳ್ತಾವನಲ್ಲ ಸರೋಜಿ ಸಿಕ್ಕೋನು ಅಂತ, ಅದೇನೋ ಹೇಳಮ್ಮ ಅವರಷ್ಟು ಬಾಯ್ಬಿಟ್ಟು. ಅವ್ನು ನಿನ್ನೆಯಿಂದ ಕಾಣಿಸ್ತಾ ಇಲ್ಲ, ಏನು ತಮಾಷೆಗೆ ಮಾಡ್ತಾ ಇದ್ರ ಮನೆಗ? ಹಾಂ,
ಅವ್ರು ಚೆನ್ನಾಗಿದ್ ಬಿಟ್ರೆ ಸಾಕು, ಇರೋರೆಲ್ಲ ನೋಡ್ಕೊಂಡೆ.
ಎಲ್ಲಿ ಕಳ್ಸಿದ್ಯಮ್ಮ? ಹಾಂ, ಎಲ್ಕನ ಕಳ್ಸಿದ್ರೆ ಹೇಳು.
ಬಾಯ್ ಬಿಡೆ, ಆಯಪ್ಪನ ಕೇಳ್ತಾವನಲ್ಲ, ಬಾಯ್ ಬಿಡು.
ಅವ್ನು ಸುಮ್ಮನೆ ಯಾರ ಹೆಸ್ರು ಹೇಳಲ್ಲಮ್ಮ, ನಿಂಗೂ ತಿಳಿಯೋದಲ್ಲ. ಹಾಂ, ಎಲ್ಕನ ಕಳ್ಸಿದ್ರೆ ಹೇಳಮ್ಮ, ಮುಚ್ಚಿಕ್ಬೇಡ. ನಿನ್ನೆಯಿಂದ ಇಲ್ಲ ಮನೆಗ.
ಮವ, ಅದು ಅದು ಇದು ಅದೇನು ಹೇಳೆ, ಅದು ಇದು ಅದು ಇದು ಅಂದ್ರೆ? ಮವ, ಆಗ ರೇಣುಕಮ್ಮನು ಕಾಸು ಕೊಡ್ಬೇಕಾಗಿತ್ತು ನಂಕ. ಇವಾಗ ಅವ್ರು ಅದೆಲ್ಲೋ ಎಸ್ಕೇಟಾಗಿ ಅವರೆಲ್ಲ ಅಲ್ಲಿಗೆ ಹೋಗ್ಬಿಟ್ಟು ಕಾಸಿಸ್ಕೊಂಬ ಚಿಕ್ಕೋನೆ ಅಂತ ನಾನು ನೆನ್ನೆ ಕಳ್ಸಿದ್ ನಿಜವೇ. ಆದ್ರೆ ಅವನು ಅಲ್ಲಿ ಏನು ಮಾಡ್ತಾವನೋ ನಂಗೆ ತಿಳಿತಾ ಇಲ್ಲ ಮವ. ನೆನ್ನೆ ಓದೋನು ಬರೇ ಇಲ್ಲ.
ಏನು ಕಾಸಮ್ಮ, ಏನು ಕಾಸು ಕೊಟ್ಟಿದ್ದೆ ರೇಣುಕಮ್ಮನ್ಕ? ಆಯಮ್ಮನ್ಗೆ ಏನು ಕಾಸು ಕೊಟ್ಟಿದ್ದೆ? ನಮ್ಮ ಮನೆಗ ನಾನು ಬಿಟ್ಟರೆ ಹೆಂಗ್ಸ್ರು ಯಾರೂ ಒಬ್ರು ಕೊಡೋದು ಈಸ್ಕೊಳೋದು ಆ ವ್ಯವಹಾರ ಇಲ್ಲಲ್ಲ. ನೀನೇನು ಕೊಟ್ಟಿದ್ದೆ ಆಯಮ್ಮನ ಕಾಸು? ಹಾಂ, ಆಯಮ್ಮನ ಹತ್ರ ನಮ್ಮ ನಿಂಕ ವ್ಯವಹಾರ ಯಾರನ್ನ ಕೇಳ್ಕೊಟ್ಟೆ? ನಾನೊಬ್ಬನಿದ್ದೀನಲ್ಲ ಮನೆಗ, ನನ್ನನ್ನು ಕೇಳ್ಬೇಕನ್ನೋ ಜವಾಬ್ದಾರಿ ಇಲ್ಲ ನಿಂಕ. ನೀನು ಕೊಟ್ಟಿದ್ರೆ ನೀನು ಹೋಗಿ ಇಸ್ಕೊಂಬಾ, ನನ್ನ ಮಗನ ಯಾಕೆ ಕಳ್ಸೆ? ಅವನಿಗೇನು ತಿಳಿಯಲ್ಲ ಅಂತ ನಿಂಗೆ ತಿಳಿದ? ಅದೆಲ್ಲ ಒಂದು ಕಡೆ ಇರಲಿ. ಏನು ಕೊಟ್ಟಿದ್ದೆ ನೀನು ರೇಣುಕಮ್ಮನ ದುಡ್ಡು? ಹಾಂ, ಏನಕ್ಕಮ್ಮ ಕೊಟ್ಟಿದ್ದೆ? ಮಾತಾಡಮ್ಮ ಸರೋಜಮ್ಮ.
ಮವ, ನನ್ನ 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 ಹತ್ರ ಒಂದು ಸ್ವಲ್ಪ ದುಡ್ಡಿತ್ತು, ಅದನ್ನ ರೇಣುಕಮ್ಮನ ಕೈಲಿ ಕೊಟ್ಟು ಬಡ್ಡಿಗೆ ಬಿಡಿಸಿದ್ದೆ.
ಓಹೋ, ಬಡ್ಡಿ ವ್ಯವಹಾರಗಳು ಬೇರೆ ಮಾಡ್ತಾ ಇದೀಯನಮ್ಮ. ಸರಮ್ಮ, ಸರಿ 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 ಆಯ್ತು. ನನ್ಕ ಕೆಟ್ಟ ಹೆಸರು ತರಬೇಕು ಅಂತ ನಿಂತಿದ್ಯಾ ಈ ಊರಾಗ? ಹಾಂ, ಬಡ್ಡಿ ವ್ಯವಹಾರ ಅದು ನೀನು ಏನು ಮಾಡ್ತಾ ಇದೀಯ ಅಂಬುಜಿ? ಮನೆಗೆ ಏನು ಮಾಡ್ತಾ ಇದೀಯಾ? ಸೊಸೆಗಳು ಏನು ಮಾಡ್ತಾವ್ರೆ ಅನ್ನೋ ಜ್ಞಾನ ಇಲ್ಲ, ನೋಡ್ಕೊಬೇಕು ಅನ್ನೋ ಜ್ಞಾನ ನಿಂಕ?
ನಂಗೆ ತಿಳಿದಪ್ಪ ಸ್ವಾಮಿ, ಯಾರೋ ಮೂರನೇವ್ರು ಬಂದು ಹೇಳಿದ್ಮೇಲೆ ನನಗೆ ತಿಳಿದಿತ್ತು. ನನಗೆ ತಿಳಿದು ಯಮನ ವ್ಯವಹಾರಗಳು.
ಹಂಗಾದ್ರೆ ನಿನಗೆ ತಿಳಿದ ಮೇಲೂ ನಂಗೆ ತಿಳಿಸ್ಬೇಕು ಅಂತ ನಿಂಗೆ ಕನ್ಸಿಲ್ಲ. ಈ ಮನೆಗೆ ನಾನು ಯಾರಿಗೂ ಲೆಕ್ಕಕ್ಕೆ ಇಲ್ಲ ಹಂಗಾದ್ರೆ. ಯಾವಾಗಮ್ಮ ಕಳಿಸಿದ್ದು ಚಿಕ್ಕೋನ್ನ? ಹಾಂ,
ನಿನ್ನೆ ಮವ, ನಿನ್ನೆ ಕಳ್ಸಿತ್ತು, ನೆನ್ನೆ ಕಳ್ಸಿದ್ನಿ. ದೊಡ್ಡವನ ನಂಗೆ ಕಳ್ಸಪ್ಪ, ಅದೆಲ್ಲ ಅವನ್ಗೆ ಜಾಗ ತಿಳಿಯೋದೇನೋ, ಹಂಗೆ ನೋಡ್ಕೊಂಬರ್ಲಿ. ನೆನ್ನೆ ಓದೋ ನಿನ್ನ ಬರಿಲ್ಲ ಅಂತಂದ್ರೆ ಏನು? ಹಾಂ.
ಕಳಿಸ್ತೀನಿ ಅತ್ತಿಗೆ, ಇನ್ನೇನು ಮಾಡ್ತೀಯಾ? ನನ್ನ ಹಣೆ ಬರ, ಏನೂ ಮಾಡೋಕ್ಕಾಗಲ್ಲ. ಕಳಿಸ್ತೀನಿ, ಏನು ಮಾಡೋಕ್ಕಾಗ್ತದೆ?
ನೋಡ್ದೇನಕ್ಕ, ನೋಡ್ದಾ ಎಂತೆಂತ ಕೆಲಸ ಮಾಡ್ತಾಳೆ ಇವಳು? ಹಾಂ, ಅಂದ್ರೆ ಅಂತೀಯ ಅಂತೀಯ ನೋಡಂಗೆ. ಅಲ್ಲೇ ಅವ್ನ್ಕೇನು ತಿಳಿಯಲ್ಲ ಅಂತ ನಿಂಗೆ ತಿಳಿಯುತ್ತಾನೆ. ಏನಕ್ಕೆ ಕಳ್ಸಕ್ ಹೋದೆ? ಎತ್ತೋದ್ನೋ ಏನ್ ಕತೆನೋ? ಆ, ಬೇಕಾಗಿತ್ತೇನೋ ಇದೆಲ್ಲ ನಿಂಕ? ಏನೋ ಹೋಗಮ್ಮ, ಥು, ನಿನ್ನಿಂದ ಬಲೆ ತಲೆನೋವಮ್ಮ, ತಲೆನೋವು ತಲೆನೋವು. ನನ್ನ ಮಗನಾಗ ನಾ ಸಿಕ್ತಿರ್ಲಿ ಅವಾಗ ಅದೇ ಇವಳ್ಕ ಗಾಚಾರ. ಇದೇಕೆ ತ್ವಾಟದ ಹತ್ರಕ್ಕೆ ಹೋಗ್ದಿರ ಹಿಂಗೈತಿ? ಅವಳು ಹೋದ್ಲ ಅವಾಗೇನೆ. ಮಗುಕ್ಕೆ ಯಾಕೋ ಜ್ವರ ಬಿಡುತ್ತೆ, ಅದಕ್ಕೆ ಅವಳ ಕೈಯೇ ಬಿಡ್ತಾ ಇಲ್ಲ, ಅಳ್ತಾವಳೆ. ಮಾವನ್ ಕೂಗುದ್ನು ಅಂತ ಬನ್ನೆ. ಮಗುಗ್ ಜ್ವರ. ಮನ್ಯಾಗ ಇದಿರಲ್ಲ ದೊಡ್ಡವರು, ನಮ್ಗೊಂದು ಮಾತು ಹೇಳೋದಲ್ಲೇನೆ? ಏನು ನಿಂಗೆ ಬಂದಿರೋದು? ಸರೋಜಿ ಯಾಕೆ ಹಿಂಗಾಡ್ತಾ ಇದೀಯಾ? ಎತ್ಕೊಂಬೋಗಿತ್ ಮಗುನ. ನೋಡ್ದೇನಕ್ಕ, ನೋಡ್ದಾ? ಮಾತಾಡಿದ್ರೆ ಮಾತಾಡ್ತಾಳೆ ಅಂಬುಜಿ, ಸೊಸೆಗೆ ಸೇರಲ್ಲ ಅಂತಾರೆ ಜನ. ಇವ್ರು ಮಾಡೋ ಚೇಚಿಗೆ ನೋಡ್ತೇನಕ್ಕ, ಅವ್ನಿಗೆ ಮೊದಲೇ ತಿಳಿಯಲ್ಲ ಏನೂ ಇಲ್ಲ, ಅಂತವನ್ನು ಕಳ್ಸೋಳು ನೋಡಕ್ಕ ಇವಳು. ಇವಳು ಸ್ವಾರ್ಥಕ್ಕೋಸ್ಕರ ಅಂತ ಅಮಾಯಕನ್ನ ಬಲಿ ಕೊಡೋದೇನಕ್ಕ ಇವಳು? ಹಾ, ಏನಕ್ಕೆ ಬೇಕಾಗಿತ್ತು ಇವಳ್ಕ ಬಡ್ಡಿ ವ್ಯವಹಾರ? ಥು. ಚೇತುವ, ಚೇತಮ್ಮ, ಯಾಕ ಪುಟ್ಟಿ? ಹಾಂ, ಯಾಕೆ ಮಾಡ್ತಾ ಇರೋದು ನೀನು? ಜ್ವರ ನಿನಕ? ಯಾಕ ಇದ್ದಕ್ಕಿದ್ದಂಗೆ ಜ್ವರ ಬಂದಿರೋದು? ಚೆನ್ನಾಗೇ ಇದ್ಲಲ್ಲ ಮಗು, ನನ್ನೆಲ್ಲ ಗೆಲುವಾಗೆ. ಹಾಂ, ನಾನೆಲ್ಲ ಬಿಸ್ಲಾಗ ಕೆಲಸ ಮಾಡ್ದ್ನಲ್ಲತ್ತೆ, ಅದಕ್ಕೆ ಮಗುಗೆ ಬಂದು ಹಾಲು ಕುಡ್ಸಿದ್ನಲ್ಲ, ಅದಕ್ಕೆ ಹಂಗಾಗಿರೋದು. ಈ ಚಿತ್ರ ಮಾತ್ರ ಹೇಳ್ಬೇಡ ಸರೋಜಿ. ಹಾಂ, ಕಲ್ಲೋಡೋರು ಮುನ್ನೋರರು ಎಲ್ಲನೂ ಮಕ್ಕಳನ್ನ ಹಿಂದ್ಗಡೆ ಕಟ್ಕೊಂಡು ಬಿಸ್ಲಾಗ ಕೆಲಸ ಮಾಡ್ತಾ ಇರ್ತಾರೆ. ಆ ಮಕ್ಕಳಿಗೆ ಹಾಲು ಕುಡಿಸ್ತಾರೆ. ಆ ಮಕ್ಕಳನ್ನ ಹೋಗಿ ನೋಡೋಕೆ ಒಂದೊಂದು ಕಲ್ಗುಂಡುಗಳಿದ್ದಂಗವೆ ಗಟ್ಟಿಗೆ. ಈ ಚಿತ್ರ ಮಾತು ಹೇಳ್ಬೇಡ. ನಾವು ಆಚೆ ಕೂಲಿನಾಲಿ ಮಾಡಿ ಮಕ್ಕಳನ್ನ ಸಾಕಿದ್ದೀರಿ, ನಮ್ಮ ಹತ್ರ ಹೇಳ್ಬೇಡ ಆ ಮಾತುಗಳೆಲ್ಲನೂ. ಅದೇನೋ ಸರಿಯಾಗಿ ಹೇಳಪ್ಪ.
ಅದೇನೋ ನೀನು ಹೇಳೋದು ನಮ್ಗೆ ಅರ್ಥ ಆಗಲ್ಲಪ್ಪ. ಅಯ್ಯೋ, ಇವಳೆ ದೇವ್ರ ಮಗು ಇದ್ದಂಗಮ್ಮ. ಏನೇನೋ ಹೇಳ್ತದೆ, ಇದಕ್ಕೆಲ್ಲ ತಿಳಿತದೆ ಅಂಬುಜೆ, ಎಲ್ಲ ತಿಳಿತದೆ. ಅದೇನೋ ಸರಿಯಾಗಿ ಹೇಳಮ್ಮ ಅರ್ಥ ಆಗಂಗೆ. ನಿನ್ ತಂಗಿ ಜ್ವರ ಬಂದೈತಂತೆ ನಿನ್ ತಂಗಿ ಪಾಪನ್ಕ.
ಮುಂದುವರಿಯುವುದು.